ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಆಗಿದ್ದೀವಿ. ಇವತ್ತು ಸಂಕಷ್ಟ ಐತೆ ನೋಡ್ರಿ. ಸಂಕಷ್ಟಿ ಉಪವಾಸನ ನೀವು ಹೆಂಗೆ ಮಾಡ್ತೀರಿ? ಕಮೆಂಟ್ ಮಾಡಿ ಹೇಳ್ರಿ. ನಾವು ತಲೆ ಸ್ನಾನ ಮಾಡಿ ಉಪವಾಸ ಚಾಲು ಮಾಡೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. Welcome to my channel. Please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್. ಇವತ್ತು ಸಂಕಷ್ಟ ಐತೆ ನೋಡ್ರಿ. ನಾವು ಗಣಪತಿ ಪೂಜೆನ ಹೆಂಗೆ ಮಾಡೇವಿ, ನೀವು ಹೆಂಗೆ ಮಾಡ್ತೀರಿ ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಪ್ಲೀಸ್ ಲೈಕ್ ಮಾಡಿರಿ. ಸಂಕಷ್ಟಿನ ನೀವು ಹೆಂಗೆ ಮಾಡ್ತೀರಿ ಮತ್ತು ಯಾವ ರೀತಿ ಆಚರಣೆ ಮಾಡ್ತೀರಿ ಪ್ಲೀಸ್ ಕಮೆಂಟ್ ಮಾಡಿ. ಅಲ್ಲಿ ದೇವ್ರ ಪೂಜೆ ಮಾಡೇವ್ರಿ, ಗಣೇಶನ ಆರಾಧನೆ. ಬಾಣ ಕೊಬ್ಬರಿ ಬೆಲ್ಲ ಹಿಡ್ದೇನ್ರಿ, ದೀಪ ಹಚ್ಚೇವಿ, ಗಂಧದ ಕಡ್ಡಿ ಹಚ್ಚೇವಿ, ಧೂಪ ಹಾಕೇವಿ. ನೋಡ್ರಿ, ನೀವು ಹೆಂಗೆ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ. ಗಣಪತಿ ಗುಡಿಯಾಗ ಪ್ರಸಾದ ಕೊಟ್ಟಾರ ನೋಡ್ರಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಇಲ್ಲಿ ನೋಡ್ರಿ, ನಮ್ಮವ್ವ ಶಾಂಡ್ಗಿ, ಗೋಧಿ ಹಿಟ್ಟಿನ ಶಾಂಡ್ಗಿ ಹಾಕತ್ತಾರ್ರಿ. ಗೋಧಿದ ಶಾಂಡ್ಗಿ ಹಾಕತ್ತಾರ್ರಿ, ಗೋಧಿ ಹಿಟ್ಟಿಂದಲ್ರಿ. ಚಪಾತಿ ಮಾಡು ಗೋಧಿ ಶಾಂಡ್ಗಿ ನೋಡ್ರಿ.
ನೀವು ಟ್ರೈ ಮಾಡಿರಿ. ಪ್ಲೀಸ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ಹಾಕ್ತಾರೆ ನೋಡ್ರಿ ಅವ್ವ.
ಫೋರ್ ಫೋರ್ ನೈನ್ ಟ್ವೆಂಟಿ ಖರೆ ಇದು ಹೋಗಿಲ್ಲ ನೋಡಿ. ನಾನು ಒದಿತಿ ಅಂತ ಕರೆ ಬಿಡಿ.
ಎಷ್ಟು ದೊಡ್ಡದು ಹಾಕತ್ತಾರ ನೋಡ್ರಿ ಅವ್ವ. ನೀವು ಟ್ರೈ ಮಾಡಿರಿ ಗೋಧಿದನ ಸಂಡ್ಗಿ. ಅವ್ವ ಹಾಕಿದ ಗೋಧಿ ಸಂಡಿಗೆ ನೋಡ್ರಿ. ನಿನ್ನೆ ಹಾಕಿದ್ದು ಸಂಡ್ಗಿ ಹಿಂಗಾಗ್ಯಾವ ನೋಡ್ರಿ. ಅಲ್ಲಿ ಅವ್ವ ನೀರು ಕುಡ್ಸಕತ್ಯಾಳ ನೋಡ್ರಿ. ಹಾಯ್ ಫ್ರೆಂಡ್ಸ್, ಸಂಜಿಗಳೇ ಅಡಿಗೆಲ್ಲ ಆತು ನೋಡ್ರಿ. ಇನ್ನು ಚಂದ್ರೋದಯಕ್ಕೋಸ್ಕರ ಕಾಣಕತ್ತೀವಿ ಬಾನ ಹಿಡಿಯೋದು ಎಲ್ಲ.
ಇಲ್ಲಿ ನೋಡ್ರಿ, ಚಂದ್ರೋದಯ ಆಗೈತಿ ನೋಡ್ರಿ. ಅಷ್ಟ ಕಾಣಿಸ್ವಲ್ದಾಗಿ ಜೂಮ್ ಮಾಡಿ ತೋರ್ಸೇನಿ ನೋಡ್ರಿ ನಾ. ಚಂದ್ರೋದಯ ಆಗೈತಿ. ನಾವು ಚಂದ್ರಾಮನ ಪೂಜೆ ಮಾಡೇವ್ರಿ ಫ್ರೆಂಡ್ಸ್. ಗಣೇಶನ ಚಂದ್ರಾಮನ ಪೂಜೆ ಆತ್ರಿ. ಬರ್ರಿ ಊಟ ಮಾಡೋಣಂತ. Thank you, bye bye friends. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ಅಂತ್ರಿ. ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಪ್ಲೀಸ್ ಲೈಕ್ ಮಾಡಿರಿ.